ಬೇಕೇ ಬೇಕು. बोलो भारत माता की। माता की। ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು.
ಬಿಜೆಪಿ ಅಭ್ಯರ್ಥಿ ಬದಲಾವಣೆ ಆಗಲೇಬೇಕು, ಆಗಲೇಬೇಕು. ಬಿಜೆಪಿ ಅಭ್ಯರ್ಥಿ ಬದಲಾವಣೆ ಆಗಲೇಬೇಕು, ಆಗಲೇಬೇಕು. ಜೈ ಬಿಜೆಪಿ, ಜೈ ಶ್ರೀರಾಮ್.
ನರೇಂದ್ರ ಮೋದಿ ಅವರಿಗೆ, ನರೇಂದ್ರ ಮೋದಿ ಅವರಿಗೆ.
ಇವತ್ತು ಭಾರತೀಯ ಜನತಾ ಪಾರ್ಟಿ ಬಿಜಾಪುರ ಆಫೀಸಲ್ಲಿ ನಾವು ಬಂಜಾರ ಸಮಾಜ ವತಿಯಿಂದ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಯಾಕಪ್ಪ ಅಂದರೆ ಬಂಜಾರ ಸಮಾಜಕ್ಕೆ ಭಾಳಷ್ಟು ಅನ್ಯಾಯವಾಗ್ತಾ ಇದೆ. ಅದಕ್ಕೋಸ್ಕರ ಬಂಜಾರ ಸಮಾಜ ಪೂರ ರೊಚ್ಚಿಗೆದ್ದು ಇವತ್ತು ಬಿಜೆಪಿ ಆಫೀಸ್ಗೆ ಬಂದಿದ್ದೀವಿ. ಜಿಲ್ಲಾ ಅಧ್ಯಕ್ಷರನ್ನು ಭೇಟಿ ಮಾಡ್ಬೇಕಂತ ಮಾಡಿದ್ದೀವಿ. ಜಿಲ್ಲಾ ಅಧ್ಯಕ್ಷರು ಭೇಟಿ ಆಗಿಲ್ಲ. ಪ್ರಧಾನ ಕಾರ್ಯದರ್ಶಿ ಅವರು ಭೇಟಿಯಾಗಿದ್ದಾರೆ. ಅವರನ್ನು ಮನವಿ ಮಾಡ್ತಾ ಇದ್ದಾರೆ. ನಾವೆಲ್ಲ ಪಕ್ಷಗಳು ತಿಳಿಸ್ತೀವಿ, ತಾವು ಇಲ್ಲಿಂದ ನಿರ್ಗಮಿಸ್ರಿ ಅಂತ ಹೇಳ್ತಾ ಇದ್ದಾರೆ. ಆದರೆ ನಾವು ಜಿಲ್ಲಾ ಅಧ್ಯಕ್ಷರು ಬರುತ್ತನ ನಾವು ಇಲ್ಲೇ ಇರ್ಬೇಕಂತ ಮಾಡಿದ್ದೀವಿ. ಬಂಜಾರ ಸಮಾಜಕ್ಕೆ ನ್ಯಾಯ ಸಿಗುವವರೆಗೆ ನಾವು ಇಲ್ಲಿಂದ ಹೊರಡಲ್ಲ, ಇದು ನಮ್ಮದು ಬೇಡಿಕೆ ಆಗಿದೆ. ಮುಂದೆ ಬರುವ ದಿನದಲ್ಲಿ ಏನಾದರೂ ಟಿಕೆಟನ್ನು ಚೇಂಜ್ ಮಾಡೋದು ಅವಕಾಶಗಳು ಇದ್ದಾವೆ. ನಮ್ಮ ಡಾಕ್ಟರ್ ರಾಜೇಂದ್ರ ಬಾಬು ಅವರಿಗೆ ಟಿಕೆಟ್ ಕೊಟ್ಟರೆ ಸಮಾಜ ಯಾವತ್ತೂ ಬಿಜೆಪಿ ಪಕ್ಷ ಪರವಾಗಿರ್ತೈತೆ. ಬಿಜೆಪಿನ ಆರಿಸಿ ತರುವಂಥ ಗ್ಯಾರಂಟಿ ಕೆಲಸ ಮಾಡ್ತೀವಿ. ಈಗಾಗಲೇ ನಾಗಠಾಣ ಮತಕ್ಷೇತ್ರದಲ್ಲಿ ಮಹೇಂದ್ರ ನಾಯಕ್ ಅವರನ್ನು ಸಿಪಿಐ ಹುದ್ದೆಗಳಿಂದ ರಾಜೀನಾಮೆ ಕೊಡಿಸಿ ಬಿಜೆಪಿ ಪಕ್ಷದ ಟಿಕೆಟ್ ಕೊಡ್ತೇವೆ ಅಂತ ಹೇಳಿ ಅಲ್ಲಿ ಟಿಕೆಟ್ ವಂಚಿತರಾಗಿದ್ದಾರೆ. ಯಾರಿಂದ ಆಗಿದ್ದಾರೆ ಇಡೀ ಸಮಾಜಕ್ಕೆ ಗೊತ್ತಾಗ್ಬಿಟ್ಟೈತಿ. ಯಾಕಂದ್ರೆ ಬಂಜಾರ ಸಮಾಜದಾಗೆ ಟಿಕೆಟ್ ಕೊಡ್ತೇವೆ ಅಂತ ಹೇಳ್ತಾರೆ, ಅಲ್ಲೇ ಕುಂಡ್ರಿಸ್ಬಿಡತ್ತಾರೆ. ಅದಕ್ಕೆ ಈ ಸಲ ಈ ಟೈಪ್ ನಾವು ಮಾಡೋಕೆ ಒಪ್ಪಲ್ಲ. ಏನಾದರೂ ಬಿಜೆಪಿದವ್ರು ಇದೇ ಟೈಪ್ ಮಾಡ್ತಾಯಿದ್ರೆ ಮುಂದೆ ಬರುವ ಚುನಾವಣೆಯಲ್ಲಿ ನಾವು ಪಕ್ಷ ಏನು ಮಾಡಬೇಕು, ಜನ ಏನು ಮಾಡಬೇಕು ಅನ್ನೋದು ಪಕ್ಷಗಳು ತೋರ್ಸೇ ತೋರಿಸ್ತಾರೆ. ಇನ್ನು ಮುಂದೆ ಈ ಥರ ಆಗ್ಲಾರ್ದಂಗೆ ಬಿಜೆಪಿಯವ್ರು ನೋಡ್ಕೊಂಡ್ರೆ ಒಳ್ಳೆಯದು. ಇಲ್ಲಾಂದರೆ ತಾಂಡೆ ತಾಂಡೆ ತಿರುಗಾಡಿ ಒಂದು BJP party BJP agent ಫಾರಮನ್ನು ಒಂದು ತಾಂಡ್ಯದಲ್ಲಿ ತೊಗೊಳ್ಳಾರ್ದಂಗೆ ಮಾಡುವ ಕೆಲಸ ಇಡೀ ಸಮಾಜ ಮಾಡಾಕತ್ತೈತೆ. ಅದು ಆಗ್ಲಾರ್ದಂಗೆ ಬಿಜೆಪಿ ಅವ್ರು ನೋಡ್ಕೊಂಡ್ರೆ ಒಳ್ಳೇದಾಗತ್ತೆ, ಇಲ್ಲಂದ್ರೆ ಒಳ್ಳೇದಾಗಲ್ಲ. ನಮ್ಮ ಬೇಡಿಕೆ ಬಿಜೆಪಿ ಟಿಕೆಟನ್ನು ಚೇಂಜ್ ಮಾಡುವವರೆಗೆ ನಮ್ಮ ಬೇಡಿಕೆ ಇದ್ದೇ ಇರ್ತೈತೆ.
ಈಗ ರಮೇಶ್ ಜಿಗಜಿಣಗಿ ಅವ್ರು ಕೊಟ್ರು ಬೇಡ ಯಾಕಂತ ವಿರೋಧ ಯಾಕೆ ಸರ್? ವಿರೋಧ ಯಾಕೆ ಮಾಡ್ತೀರಿ ರಮೇಶ್ ಜಿಗಜಿಣಗಿ ಅವರು?
ಅವ್ರು 3 ಸಲ ಈ ಸಲ MP ಆಗ್ಯಾರ. ಯಾವುದಾದ್ರೂ ಅಭಿವೃದ್ಧಿ ಆಗಿದೆಯಾ ನಿಮ್ಗೆ ಗೊತ್ತದ ಸರ್, ಎಲ್ಲ ಮೀಡಿಯಾದವ್ರು ತೋರಿಸ್ತಾ ಇದ್ರಿ. ಇಡೀ ನಮ್ಮ ತಾಂಡೆ 3,80,000 ಓಟ್ ಅದಾವೆ. ತಾಂಡೆಗಳು ಒಂದು ತಾಂಡ್ಯದಲ್ಲಿ ಎಲ್ಲಿಯಾದರೂ ವಿಸಿಟ್ ಮಾಡಿದಾರೆ ರಮೇಶ್ ಜಿಡಿ ತೋರಿಸ್ರಿ. ಇಲ್ಲೇ ಪಕ್ಕದಲ್ಲಿ ಮಕಣಾಪುರದಲ್ಲಿ ಅವರು ದತ್ತಕ್ಕೆ ತೊಗೊಂಡಿದ್ರು. ಅಲ್ಲಿ ಶಾಲೆ ಕಿಟಕಿ ಹೆಂಗದ ನೋಡ್ರಿ, ಆ ಶಾಲೆ ಬಣ್ಣಗಳು ನೋಡ್ಬರ್ರಿ, ಆ ಊರ ಚಿತ್ರವನ್ನು ನೋಡ್ಬರ್ರಿ, ಯಾವ ಟೈಪ್ ಅದ. ಬರೀ ಹೆಸ್ರಿಗೆ ಮಾತ್ರ ದತ್ತಕಾಗೈತೆ. ಆದ್ರೆ ಅವ್ರು ಬರೋದು BJP Modi ಅವರು ನೋಡಿ ಮಾತ್ರ ಜನ ಹೊಟ್ಟಾಗ್ತಾ ಇದ್ದಾರೆ, ಅವ್ರು ನೋಡಿ ಯಾರು ಹೊಟ್ಟಾಕಲ್ಲ, ಇದೊಂದು ತಿಳ್ಕೊಳ್ರಿ. ಅವ್ರು ಏನಾದರೂ ಪಕ್ಷ ಬಿಟ್ಟು ನಿಂದಿರಲಿ, ನಮ್ಮ ಜನನು ಪಕ್ಷ ಬಿಟ್ಟು ನಿಂದಿರ್ತಾರೆ, ಅದಕ್ಕೆ ತೋರಿಸೇ ತೋರಿಸ್ತಾರೆ ನೋಡ್ರಿ ಬೇಕಾದ್ರೆ. ಅವ್ರು ಬರೋದು ಮೋದಿ ಮಾತ್ರ ಹೆಸರ್ಲಿಂದ, BJP ಪಕ್ಷಲಿಂದ ಮಾತ್ರ ಬರೋದು. ಅವರು BJP ಪಕ್ಷ ಬಿಟ್ಟು ಬರಲಿ ನೋಡೋಣ, ನಾವು ಒಂದು ಕೈ ನೋಡೇ ಬಿಡ್ತೀವಿ. ಯಾಕಂದ್ರೆ BJP ಹಿಂದೆ ಮೋದಿಯವರ ಸಪೋರ್ಟ್ ಅದ, ಮೋದಿಯವರ ಕೈ ಬಲ ಅದ, ಅದಕ್ಕೋಸ್ಕರ ಬರ್ತಾ ಇದ್ದಾರೆ ಅವರು. ಮೋದಿ ಅವ್ರ ಹೆಸರನ್ನು ತೆಗೆದು ಬರಲಿ ನೋಡೋಣ, ಬಂದು ತೋರಿಸ್ತಾರೆ ನೋಡೋಣ ಅವರು.
ಅಜ್ಮಾಸ್ ಟಿಕೆಟ್ ಬದಲಾವಣೆ ಆಗ್ಲಿಕ್ಕಂದ್ರೆ ಏನ್ ಪಕ್ಷೇತರ ಏನ್ ನಿಂದಿರ್ಸೋ ಪ್ಲಾನಿಂಗ್?
ಬಂಡಾಯ ಆಗಿ ನಿಂದ್ರೋದು ನಿಶ್ಚಿತ ಆಗೈತೆ. ನಾವು ನಮ್ಮ ಡಾಕ್ಟರ್ ರಾಜೇಂದ್ರ ಬಾಬು ಅವರು ಒಂದು 2-3 ದಿವಸದಿಂದ ಸಂಪರ್ಕದಲ್ಲಿ ಮಾಡ್ತಾ ಇದ್ದಾರೆ, ಸಿಗ್ತಾ ಇಲ್ಲ. ಅವ್ರು ಸಂಪರ್ಕ ಮಾಡಿ ಅವ್ರ ಬಂಡಾಯ ನಿಂದ್ರಿಸುವಂಥ ಕೆಲಸ ಇಡೀ ಸಮಾಜ ಮಾಡ್ತೈತೆ.
ನಿಮ್ಮ ಹೆಸರು?
ಮೋಹನ್ ಚವಾಣ್, ಬಿಜಾಪುರ.
ಸರ್, ಈಗ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯಿಂದ ನಮ್ಮ ಸಮಾಜಕ್ಕೆ ಅನ್ಯಾಯ ಆಗೈತೆ ರೀ. ಲಾಸ್ಟ್ ಟೈಮ್ನು ಕೂಡ ನಾಗಠಾಣ ಮತಕ್ಷೇತ್ರದಿಂದ ನಮ್ಮ ಸಮಾಜ ಭಾರತೀಯ ಜನತಾ ಪಾರ್ಟಿಯಿಂದ ಟಿಕೆಟ್ ಕೊಡ್ತೀವಿ ಅಂತ ಕೇಸಿ ಕನ್ಫರ್ಮ್ ಮಾಡಿ ಮಹೇಂದ್ರ ನಾಯ್ಕ ಅವ್ರಿಗೂ ಕೂಡ ಅವರ CPI ಇದ್ದನ್ನು ಅವ್ರಿಗೆ ರಾಜೀನಾಮೆ ಕೊಡಿಸಿ ಕೊನೆವರೆಗೂ ನಿಮಗೆ ಫೈನಲ್ ಅಂಥೇಳಿ ಅಲ್ಲಿನೂ ಕೂಡ ಮೋಸ ಮಾಡಿದರು. ಮತ್ತು ಮುಂದೆ ಬರುವ ದಿನಗಳಲ್ಲಿ ಲೋಕಸಭಾ ಚುನಾವಣೆ ಬರುತ್ತೆ, ಖಂಡಿತವಾಗ್ಲೂ ನಿಮ್ಮ ಸಮಾಜಕ್ಕೆ ಅನ್ಯಾಯ ಆಗಲ್ಲ, ಈ ಸಲ ನಿಮ್ಗೆ ಕೊಟ್ಟೆ ಕೊಡ್ತೀವಿ, ನಿಮ್ಮ ಸಮಾಜದಿಂದ 2 ಟಿಕೆಟ್ ಕೊಡ್ತೀವಿ ಅಂತ ಹೇಳಿದೆ ಸರ್. ಒಂದು ಕಲಬುರಗಿ, ಒಂದು ಬಿಜಾಪುರ. ಕಲಬುರಗಿಯನ್ನು ಕೊಟ್ಟಿದ್ದಾರೆ, ಈಗ ಬಿಜಾಪುರನು ಕೊಡ್ತೀವಿ ಅಂತ ಹೇಳಿದರು. ಮತ್ತು ಎಲ್ಲ ಇಡೀ ಕರ್ನಾಟಕದ, ಇಡೀ ಭಾರತದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಇರುವಂಥ ಬಂಜಾರ ಸಮಾಜ ಎಲ್ಲಿದ್ರೆ ಅದು ಕರ್ನಾಟಕದಲ್ಲಿ ಬಿಜಾಪುರ ಜಿಲ್ಲೆಯಲ್ಲಿ ಸರ್. ಈಗ ನಮ್ಮ ಇಡೀ ಭಾರತದಲ್ಲಿ ನಮ್ಮ ಸಮಾಜ 15 ಕೋಟಿ ಜನಸಂಖ್ಯೆ ಇದೆ ರೀ. 15 ಕೋಟಿ ಜನಸಂಖ್ಯೆಯಲ್ಲಿ ನಮ್ಮ ಸಮಾಜಕ್ಕೆ ಬರೀ ಕೊಟ್ಟಿರೋದು BJP ಎರಡೇ ಎರಡು ಟಿಕೆಟ್, ಒಂದು ಕಲಬುರಗಿ, ಇನ್ನೂ ಒಂದು ಮಹಬೂಬ್ ನಗರ್, ಇದು ಆಂಧ್ರದಲ್ಲಿ. ಹಾಗಾಗಿ ಬಿಜಾಪುರ ಜಿಲ್ಲೆಗೂ ನಮಗೆ ಕೊಡ್ರಿ ಅಂತ ಕೇಸಿ ನಮ್ಮ ಬೇಡಿಕೆ ಐತ್ರಿ. ಈಗ ನಾವು 4 ಲಕ್ಷ ಜನಸಂಖ್ಯೆ ಇರುವಂಥ ಬಂಜಾರ ಸಮಾಜನ ನಾವು ಇಡೀ ಸಮಾಜನೇ ಅವರಿಗೆ ಸಪೋರ್ಟ್ ಆಗಿ ಇತ್ತು, ಇಡೀ ಸಮಾಜ ಅವರಿಗೆ ಸಪೋರ್ಟಾಗಿ ನಾವು ಇದ್ದೀವಿ. ನಮ್ಮ ಆಸೆನೂ ಕೂಡ ಇತ್ತು, ಎಲ್ಲರ ಸಮಾಜನೂ ಕೂಡ ಆಸೆ ಇತ್ತು. ಈ ಸಲ ಬಂಜಾರ ಸಮಾಜಕ್ಕೆ ಟಿಕೆಟ್ ಕೊಟ್ಟರು ಖಂಡಿತವಾಗ್ಲೂ ನಿಮಗೆ ನಾವು ಎಲ್ಲ ಬೆಂಬಲಾಗಿ ನಡಿತೀವಿ ಅಂತ ಕೇಸಿ ಬಾಬು ರಾಜೇಂದ್ರ ಸರ್ ಆಗಲಿ, ಮಹೇಂದ್ರ ನಾಯ್ಕ ಸರ್ ಆಗಲಿ, ಅವ್ರು ಎಲ್ಲ ಸಮಾಜದ ಕೆಲಸನೂ ಕೂಡ ಮಾಡ್ತಾಯಿದ್ರು ಮತ್ತು ನಿಷ್ಠಾವಂತ ಕಾರ್ಯಕರ್ತರು ಕೂಡ ಇದ್ದರು. ಮತ್ತು ಅವರು ಡಾಕ್ಟರ್ ಪದವಿ ಕೂಡ ಇದೆ. ಹಾಗಾಗಿ ಅಲ್ಲಿ ಈ ಸಂಸದರು ಕೂಡ ಇವರು ನಮ್ಮ ಜಿಗಜಿಣಗಿ ಸಾಹೇಬರು ಕೂಡ ಅಲ್ಲಿ ಯಾವುದೋ ಒಂದು ಕ್ವಶನ್ ಕೇಳಿದರು ಅಲ್ಲಿ ಲೋಕಸಭಾದಲ್ಲಿ ಯಾವುದೋ ಒಂದು ಇವ್ರ ಆನ್ಸರೇ ಇರೋದಿಲ್ಲ. ಮತ್ತು ಅಭಿವೃದ್ಧಿ ಕೆಲಸ ಒಳಗೂ ಕೂಡ ಏನಂದರೆ ಸರ್ ಜೀರೋ ಅದಾರ. ನೀವು ನೋಡಿರಿ, ನೀವು ಇದು ಮಕನಾಪುರ ತಾಂಡ ದತ್ತಕ್ಕೆ ತೊಗೊಂಡಿದ್ರು, ಅಲ್ಲಿ ಏನಾಗಿದೆ ಸರ್? ಏನೂ ಇಲ್ಲ. ಅದು ಒಂದೇ ಅಂತ ಏನಿಲ್ಲ, ನೀವು ಎಲ್ಲ ಬಿಜಾಪುರ ಜಿಲ್ಲೆಯಲ್ಲಿರುವಂಥ ಎಲ್ಲ ತಾಲೂಕುಗಳಿಗೆ ಹೋಗ್ರಿ ನೀವು, ಅವ್ರ ಕೆಲಸ ಯಾವುದೂ ಇಲ್ಲ. ಹಾಗಾಗಿ ಅವರು ಅನುಭವಿ ಅದಾರ, ಅವ್ರು ಮಾರ್ಗದರ್ಶಕರಾಗಿ ಇಷ್ಟು ದಿವಸ 3 ಸಲ MP ಅದಾರ ರೀ. ಈಗ ನಾವು ಸಪೋರ್ಟಾಗಿ ನಿಂತರೂ ಕೂಡ ಅವ್ರಿಗೂ ಸ್ವಲ್ಪ ಅನುಕೂಲ ಆಗ್ತದೆ. ಈಗ ನಾವು ಇವರು ಹೆಂಗಿದ್ದಾರೆ, ಕೆಲಸ ಮಾಡ್ತಾರೆ, ಹಾಗಾಗಿ ಅಂಥವ್ರಿಗೆ ನೀವು ಟಿಕೆಟ್ ಕೊಟ್ಟರೆ ಖಂಡಿತವಾಗ್ಲೂ ನಮ್ಮ ಬಿಜಾಪುರ ಜಿಲ್ಲೆ ಅಭಿವೃದ್ಧಿ ಆಗ್ತದೆ ರೀ. ಇದು ನಮ್ಮದು ಬೇಡಿಕೆ ಅದ ಸರ್.
ಸರ್, ಒಂದ್ ವೇಳೆ ಈಗಂತೂ ಟಿಕೆಟ್ ಘೋಷಣೆ ಆಗಿದೆ, ಒಂದ್ ವೇಳೆ ಅವರಿಗೆ ಇತ್ತು, ಜಿಗಜಿಣಗಿ ಅವರಿಗೆ ಇತ್ತು, ಚೇಂಜ್ ಆಗಿಲ್ಲ ಅಂದ್ರೆ ನಿಮ್ಮ ನಿರ್ಧಾರ ಏನಿದೆ?
ನಮ್ಮದೇ ನಿರ್ಧಾರ ಸರ್. ಈಗ ನಾವು ಎಲ್ಲ ನಮ್ಮ ಸಮಾಜದ ನಾವು ಎಲ್ಲ ಡಿಸ್ಕಷನ್ ಮಾಡಾಯ್ತು ರೀ. ನಮ್ಮ ಸಮಾಜಕ್ಕೆ ಟಿಕೆಟ್ ಕೊಡ್ಲಿಕ್ಕಂದ್ರೆ ನಾವು ಬಹಿಷ್ಕಾರ ಆಗಿಬಿಡ್ತೀವಿ ರೀ. ತಾಂಡ ಒಳಗೆ ನಾವು ಬರಸ್ಕೊಡಂಗಿಲ್ಲ.
ಈಗ ನಿಮ್ಮ ಸಮಾಜದವ್ರಿಗೆ ಟಿಕೆಟ್ ಸಿಕ್ಕಿಲ್ಲ, ನಿಮ್ಮ ಸಮಾಜದಿಂದ ಯಾರಾದ್ರೂ ಬಂಡೆಯಾಗಿ ನಿಂದಿರ್ತೀರಾ ಅಥವಾ?
ಖಂಡಿತವಾಗ್ಲೂ ನಿಂದಿರ್ತೀವಿ ಸರ್. ಯಾಕಂದ್ರೆ ಎಲ್ಲರ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಇದೀವಿ ನಾವು. 4 ಲಕ್ಷ ವೋಟಿಂಗ್ ಇದೆ ರೀ. ನಾವು ನಿಂತೇ ನಿಂತೀವಿ ಸರ್. ಮತ್ತು ಆರ್ಸ್ ಬಂದೇ ಬರ್ತೀವಿ.
ಈಗ ಜಿಗಜಿಣಗಿ ಅವರು ಟಿಕೆಟ್ ಕೊಟ್ಟು ಯಾಕೆ ವಿರೋಧ ಮಾಡ್ತಾ ಇದ್ರಿ ಅವ್ರು?
ಸರ್, ಅವ್ರು ಏನೂ ಅಭಿವೃದ್ಧಿ ಕೆಲಸನೇ ಮಾಡಿಲ್ಲ ಸರ್. ನೀವು ನೋಡಿರಿ ಸರ್, ನಮ್ಮ ಬಿಜಾಪುರ ಜಿಲ್ಲೆಗೆ ಎಂಥ ಕ್ಯಾಂಡಿಡೇಟ್ ಬೇಕಂದ್ರೆ ಅಭಿವೃದ್ಧಿ ಕೆಲಸ ಮಾಡೋರು ಬೇಕು ರೀ. ಹೌದಿಲ್ಲ ಸರ್? ಎಲ್ಲರ ಬೇಡಿಕೆ ಇರೋದು ಅದೇ. ವೋಟಿಂಗ್ ಯಾಕೆ ಹಾಕ್ಬೇಕು ಸರ್? ನಾವು ಅಭಿವೃದ್ಧಿ ಕೆಲಸ ಮಾಡ್ಬೇಕಂತ ಹಾಕಿರ್ಬೇಕು, ಹೌದಲ್ರಿ? ಅದು ಬರೀ ನಾವು ರೆಕಾರ್ಡ್ ಮಾಡೋಕೆ ನಿಂತ್ರೆ ಅದು ಉಪಯೋಗ ಇಲ್ಲ ರೀ. ಕೆಲಸ ಮಾಡಿದ್ರೆ ಎಲ್ಲರಿಗೂ ಅನುಕೂಲ ರೀ, ಎಲ್ಲ ಸಮಾಜಿಗೆ ಅನುಕೂಲ. ಹಾಗಾಗಿ ಖಂಡಿತವಾಗ್ಲೂ ಇನ್ನು ನಮ್ಮ ಸಮಾಜದಿಂದ ಯಾರಿಗಾದ್ರೂ ಕೊಡಲ್ಲ ರೀ. ಕೊಟ್ಟರೆ ಅಭಿವೃದ್ಧಿ ಕೆಲಸ ಆಗ್ತದೆ, ಮಾಡ್ತಾರೆ, ಎಲ್ಲರ ಜೊತೆ ಇರ್ತಾರೆ.
ಕೇಂದ್ರ ನಾಯಕರು ಸರ್ವೆ ಮಾಡಿ ಕೊಟ್ಟಿದ್ದಾರೆ.
ಹಾಂ,
ಬಟ್ ಈಗ ಕೇಂದ್ರ ನಾಯಕರು ಸರ್ವೆ ತಪ್ಪಾಗಿದೆ ಅಂತ ನೀವು
ಖಂಡಿತವಾಗ್ಲೂ ಸರ್. ಅವ್ರು ಎಲ್ಲಿರೋ ಒಂದು ಕಡೆ ಅವ್ರಿಗೆ ಮಿಸ್ಗೈಡ್ ಹೋಗಿರ್ಬೇಕು, ಇಲ್ಲಾಂದ್ರೆ ಸರಿಯಾಗಿ ಅವ್ರು ಸರ್ವೆ ಮಾಡಿರೋಕ್ಕಿಲ್ಲ, ಇಲ್ಲ ಮೇಲೆ ಯಾರೋ ಇವರು ಇದ್ದಾರೆ ಜವಾಬ್ದಾರ ಸ್ಥಾನದಲ್ಲಿದ್ದವರು, ಅವ್ರಿಗೆ ಏನಾದರೂ ಬೇರೆ ಅಂಕಿಅಂಶ ಕೊಟ್ಟಿರಬೇಕು. ಹಾಗಾಗಿ ಅವ್ರ ಕಡೆಯಿಂದ ತಪ್ಪಾಗಿದ್ದವು. ಏನಾದರೂ ಏನು ಕಾಲ ಮಿಂಚಿಲ್ಲ, ಏನಾದರೂ ಟೈಮ್ ಅದ ರೀ. ಏನಾದರೂ ಚೇಂಜ್ ಮಾಡಿ ಟಿಕೆಟ್ ಕೊಟ್ಟರೆ ಖಂಡಿತವಾಗ್ಲೂ ಇಲ್ಲಿ ಬಿಜಾಪುರಿಂದ ಅವರು 100ಕ್ಕೆ 100 ಹೆಚ್ಚಿನ ಸಂಖ್ಯೆಯಲ್ಲಿ ಹೆಚ್ಚಿನ ಮತದಲ್ಲಿನ ಆರಿಸಿ ಬರ್ತಾರೆ ರೀ.
ಸರ್, ಈಗ ನಿಮ್ಮ ಟಿಕೆಟ್ ಬದಲಾವಣೆ ಆಗಿಲ್ಲ, ನಿಮ್ಮ ನಡುವೆ ಏನಿದೆ ಸರ್?
ಅದೇ ಸರ್, ಈಗ ನಾವು ನೋಡಿರಿ, ನಮ್ಮೆಲ್ಲ ನಿರ್ಧಾರ ಅದ್ರಿ. ನಮ್ಮ ಸಮಾಜ ಆಗಲಿ ನಾವು ಟೋಟಲಿ ನಿರ್ಧಾರ ಮಾಡಿಬಿಟ್ಟಿವಿ. ನಮ್ಮ ಸಮಾಜ ಟಿಕೆಟ್ ಕೊಡಲಿಲ್ಲ ಅಂದ್ರೆ ನಾವೇನದ ಟೋಟಿಂಗ್ನಲ್ಲಿ ಬಹಿಷ್ಕಾರ ಆಗ್ತೀವಿ ರೀ. ನಮ್ಮ ತಾಂಡಗಳು ಹೋಗಿ ನೀವು ನೋಡ್ಕೊಂಬರ್ರಿ ಸರ್, ಏನದ್ರಿ ಪರಿಸ್ಥಿತಿ. ಈಗ ಎಲ್ಲರೂ ನೋಡ್ರಿ ನೀವು, ಒಟ್ಟು ಏನು ಅಭಿವೃದ್ಧಿ ಅನ್ನೋದೇ ಇಲ್ಲ ರೀ. ತಾಂಡ ಒಳಗೆ ಸರಿಯಾಗಿ ರೋಡ್ ಇಲ್ಲ, ನೀರಿಂದ ಇಲ್ಲ, ಕರೆಂಟಿಂದು ಭಾಳಷ್ಟು ಸಮಸ್ಯೆ, ಸ್ಕೂಲಿಂದು, ಬಸ್ಸಿಂದು ಎಲ್ಲ. ಬರೀ ಒಂದು ತಾಂಡ ಅಂತಿಲ್ಲ ರೀ, ಇಡೀ ಬಿಜಾಪುರ ಜಿಲ್ಲೆದೇ ಹೋಗಿ ಸಮಸ್ಯೆ ನೋಡ್ಕೊಂಬರ್ರಿ ನೀವು, ಇವ್ರ ಕೆಲಸ ಏನು ಮಾಡಿದಾರಂತ.
ಈಗ ಬಿಜೆಪಿ ಅಭ್ಯರ್ಥಿ ಹೇಳ್ತಿದ್ದಾರೆ, ನಾನು 100ಕ್ಕೆ 100 ನಾನೇ ಗೆಲ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇವಾಗ ನೀವು ವಿರೋಧ ಮಾಡ್ತಾ ಇದ್ದೀರಿ, ಅಂದ್ರೆ
ಸರ್ ನೋಡಿರಿ, ನಮ್ಮದು ವಿರೋಧ ಇರೋದು ಕ್ಯಾಂಡಿಡೇಟ್ ಅಂತ ಏನಿಲ್ಲ. ಅವ್ರು ಕೆಲಸ ಮಾಡಿದ್ರೆ ಖಂಡಿತವಾಗ್ಲೂ ನಾವು ಕೂಡ ಅವ್ರಿಗೆ ಬೆಂಬಲಾಗಿ ನಿಲ್ತಿದ್ದೀವಿ. ಈಗ ನೀವು ನೋಡಿರಿ, ನಾವು ಏನು ಹೇಳಿರ್ಬೋದು, ಬಟ್ ನೀವು ಕೂಡ ಹೋಗಿ ಸರ್ವೆ ಮಾಡ್ಕೊಂಡು ನೋಡಿ ಬರ್ಬೋದು. ಬಿಜಾಪುರ ಜಿಲ್ಲೆಯಲ್ಲಿ ಅವರು 10-15 ವರ್ಷದಿಂದ ಏನು ಕೆಲಸ ಮಾಡಿದಾರೆ ನೀವು ನೋಡ್ಕೊಂಡು ಬರ್ಬೋದು.
ತಮ್ಮ ಹೆಸರು ಸರ್?
ಅಪ್ಪು ರಾಠೋಡ್, ಭಾರತೀಯ ಬಂಜಾರ ಸೇನಾ ರಾಜ್ಯಾಧ್ಯಕ್ಷರೇ.